ಶ್ರೀ ವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಘ್ನಮಭಿಷ್ಟದಂ ಚತುರ್ಮುಖೈರತನಿಯಂ ಶ್ರೀನಿವಾಸಂ ಭಜನಿಶಂ. ಆನಂದತೀರ್ಥವರದೆ ದಾನವಾರಣ್ಯ ಪಾವಕೆ ಜ್ಞಾನದಾಯೇನಿ ಸರ್ವೇಶಿ ಶ್ರೀನಿವಾಸ್ಯಸ್ತು ಮೇ ಮನಃ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದ ಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಆಚಾರ್ಯರ ಮಧ್ವ ಪರಂಪರೆಯಲ್ಲಿ ಬರುವ ಎಲ್ಲ ಯತಿ ಶ್ರೇಷ್ಠರಿಗೆ, ದಾಸವರೇಣ್ಯರಿಗೆ ನಮ್ಮ ನಿಮ್ಮೆಲ್ಲರ ಮುಖಾಂತರ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸ್ತಾ, ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಸೇವಾ ಸದ್ಭಕ್ತರೇ, ಹರಿದಾಸ ಬಂಧುಗಳೇ, ಇವತ್ತಿನ ನುಡಿ ಸ್ಮರಣೆ ನಮನ 321ನೇ ನುಡಿ ಸ್ಮರಣೆ ನಮನ. ಈ ಒಂದು ದಲ್ಲಿ ಫಾಲ್ಗುಣ ಮಾಸ ಕೃಷ್ಣ ಪಕ್ಷದಲ್ಲಿ ಸಾಕಷ್ಟು ಯತಿವರೇಣ್ಯರ, ದಾಸವರೇಣ್ಯರ ಆರಾಧನೆ ಕೂಡ ಬರ್ತಾ ಇದೆ. ಜೊತೆಗೆ ಗೋಪಾಲದಾಸರ ವರ್ಧಂತಿ ಕೂಡ ಬಹಳ ವೈಭವದಿಂದ ಎಲ್ಲ ಕಡೆ ಆಗಿದೆ. ಆ ಗೋಪಾಲದಾಸರ ವರ್ಧಂತಿ ಅಂತ ಹೇಳಿದರೆ ನಿಜವಾಗಲೂ ಆ ಒಂದು ಸಾಧನೆ, ಆ ಒಂದು ಹಿಂದೆ ಮುಂದೆ ಬರ್ತಕ್ಕಂಥ ಯತಿಶ್ರೇಷ್ಠರು ಅಂತ ಹೇಳಿದರೆ ಅಲ್ಲಿ ಧೀರೇಂದ್ರ ತೀರ್ಥ ಶ್ರೀಪಾದಂಗಳವರ ಆರಾಧನೆ ಕೂಡ ಬಂದಿದೆ. ಆಮೇಲೆ ಜೊತೆಗೆ ವಾದಿರಾಜರ, ವ್ಯಾಸರಾಯರ, ಸುಧೀಂದ್ರ ತೀರ್ಥರ, ಸತ್ಯಬೋಧರ ಆರಾಧನೆಗಳು ನಿರಂತರವಾಗಿ ಆ ಒಂದು ಭಾಗದಲ್ಲಿ ಬರ್ತಾ ಇದೆ. ನಾವು ವಾದಿರಾಜರ ಬಗ್ಗೆ, ವ್ಯಾಸರಾಜರ ಬಗ್ಗೆ ಮತ್ತು ಸುಯತೀಂದ್ರ ತೀರ್ಥ ಶ್ರೀಪಾದಂಗಳವರ ಬಗ್ಗೆ ಇವತ್ತು ನೋಡೋಣ. ವ್ಯಾಸರಾಯರ ಕಾಲ ಮತ್ತು ವಾದಿರಾಜರ ಕಾಲ ಒಂದು ರೀತಿಯಲ್ಲಿ ಸಮವಾದ ಕಾಲ. 14ನೇ ಶತಮಾನ, 14, 15 ಶತಮಾನದಲ್ಲಿ ಆಳಿದಂಥ ಮಹಾನುಭಾವರು, ಯತಿಶ್ರೇಷ್ಠರು, ಇಬ್ಬರು ಭೂಸ್ಪರ್ಶ ಇಲ್ಲದೆ ಹುಟ್ಟಿದ ಯತಿಶ್ರೇಷ್ಠರು. ಏಕೆಂದರೆ ಸನ್ಯಾಸಾಶ್ರಮ ಬಾಲ್ಯ 7 ವರ್ಷ ಇರಕಲಿಕ್ಕೆ ಸನ್ಯಾಸಾಶ್ರಮ ಆಯಿತು. ಇವರ ಇಬ್ಬರ ಪೂರ್ವಾಶ್ರಮದ ತಂದೆಗಳ ಹೆಸರು ಕೂಡ ರಾಮಾಚಾರ್ಯ ಅಂತ ಹೇಳಿ. ಹೂವಿನ ಕೆರೆಯಲ್ಲಿ ವಾದಿರಾಜರು ಜನನ ಆಯಿತು ಅಂತ ಎಷ್ಟು ವಿಶೇಷ ಅಂತ ಹೇಳಿದರೆ, ಸುಮೇಧ ಅನ್ಕಂತ ಒಬ್ಬ ಬ್ರಾಹ್ಮಣನಾಗಿ ಕೃಷ್ಣನ ರುಕ್ಮಿಣಿ ಬರೆದ ಪತ್ರವನ್ನು ಕೃಷ್ಣನಿಗೆ ತಲುಪಿಸಿದ ಕೀರ್ತಿ ಆ ವಾದಿರಾಜರ ಒಂದು ಹಿಂದಿನ ಜನ್ಮದಲ್ಲಿ ಸಲ್ತಾ ಇದೆ. ಲಾತವ್ಯರಂತೂ ಕೂಡ ಕರಿತಾ ಇದ್ದಾರೆ. ಮುಂದಿನ ಭಾವಿ ಬ್ರಹ್ಮರಂತೂ ಕೂಡ ಸಾಕಷ್ಟು ಪುರಾವೆಗಳಿಂದ ಕೂಡ ಸಾಕಷ್ಟು ದಾಸರು ಮಾಡಿದಂಥ ಸ್ತೋತ್ರಗಳಲ್ಲಿ ಕೂಡ ನಾವು ನೋಡ್ತಾ ಇದ್ದೀವಿ. ಅಂತಹ ವಾದಿರಾಜ ತೀರ್ಥ ಶ್ರೀಪಾದಂಗಳವರಿಗೆ ಬಲಗೈ ಬಂಟನಾಗಿದ್ದದ್ದು ಭೂತರಾಜರು. ಭೂತರಾಜರ ಎಷ್ಟು ವಿಶೇಷತೆ ಅಂತ ಹೇಳಿದರೆ, ನಿಜವಾಗಲೂ ಒಂದು ರೀತಿ ನಾರಾಯಣವರ್ಮ ಅಂತ ಹೇಳಿ, ನಾರಾಯಣಾಚಾರ್ಯ ಅಂತ ಹೇಳಿ ಶಿಷ್ಯರು ಕೇವಲ ಗುರುಗಳನ್ನು ಪರೀಕ್ಷೆ ಮಾಡಿದಕ್ಕೋಸ್ಕರ ಗುರುಗಳ ಶಾಪದಿಂದ ಬ್ರಹ್ಮರಾಕ್ಷಸ ಜನ್ಮ ಬಂತು. ಅದಕ್ಕಿಂತ ಮುಂಚೆ ರಾಮದೇವರು ಆ ಒಂದು ತಪೋಧನ ಅಂತಕ್ಕಂಥ ಒಬ್ಬ ಬ್ರಾಹ್ಮಣಾಗಿ ರಾಮ ರಾಮ ಅಂದರೆ ತ್ರೇತಾಯುಗದಲ್ಲಿ ಜನಿಸಿದಾಗ ಬ್ರಾಹ್ಮಣರಿಗೆ ಸ್ವಲ್ಪ ಅವಹೇಳನ ಮಾಡಿದ್ದಕ್ಕಾಗಿ ರಾಮನಿಗೆ ಸಿಟ್ಟು ಬಂತು. ರಾಮ ಸಿಟ್ಟು ಬಂದು ಹೇಳಿದ, ನನಗೆ ನೀ ಏನಾದರೂ ಅಂದರೆ ನಾನು ಏನಂತಿದ್ದಿಲ್ಲ, ನೀನು ಸಾಕ್ಷಾತ್ ಬ್ರಾಹ್ಮಣರ ಬಗ್ಗೆ ನೀನು ಅವಹೇಳನಕಾರಿ ಮಾತನಾಡಿದ್ದೆ ಅಂತ ಹೇಳಿ ಅವಾಗೇ ಇನ್ನು ಮುಂದಿನ 2 ಜನ್ಮ ನಂತರ ನೀನು ಬ್ರಹ್ಮರಾಕ್ಷಸ ಆಗಂತ ಹೇಳಿ ಮೊಟ್ಟ ಮೊದಲು ಶಾಪ ಕೊಟ್ಟವರೇ ಶ್ರೀ ರಾಮಚಂದ್ರ ದೇವರು. ಮತ್ತು ಅವರು ಅನುಗ್ರಹ ಮಾಡಿದಾಗ ಎಲ್ಲ ಮುಂದೆ ಇಂಥ ಲಾತವ್ಯ ಅಂತಕ್ಕಂಥ ಒಬ್ಬ ಯತಿಗಳಾಗಿ ಬಂದ ಒಬ್ಬ ಯತಿಗಳು ಬಂದು ನಿನ್ನ ಈ ಬ್ರಹ್ಮರಾಕ್ಷಸ ಜನ್ಮವನ್ನು ಕೊನೆಗೊಳಿಸ್ತಾರೆ ಅಂತ ಹೇಳಿದರು. ಅದೇ ರೀತಿಯಾಗಿ ವಾದಿರಾಜರು ಅವರಿಗೆ ಒಂದು ಆ ಬ್ರಹ್ಮ ರಾಕ್ಷಸ ಜನ್ಮವನ್ನು ಅದನ್ನು ಸಂಪೂರ್ಣಗೊಳಿಸಿ ಅವರಿಗೆ ಭೂತರಾಜರಂಥೇಳಿ ತಮ್ಮ ಶಿಷ್ಯರಾಗಿ ಮಾಡಿಕೊಂಡರು. ಇವತ್ತಿಗೂ ನೀವು ಅಲ್ಲಿ ತ್ರಿವಿಕ್ರಮ ದೇವರ ಗುಡಿ ನೋಡಿರ್ಬೋದು ಸೋಂದಾದಲ್ಲಿ. ಆ ತ್ರಿವಿಕ್ರಮ ದೇವರ ಗುಡಿಗೆ ಆ ಒಂದು 4 ಚಕ್ರಗಳಿದ್ದವು, ಇವತ್ತು 3 ಚಕ್ರಗಳು ಮಾತ್ರ ನೋಡ್ತೀವಿ. ಅಲ್ಲಿಂದ ಆ ಉತ್ತರ ಭಾರತದಿಂದ ತಂದಿರತಕ್ಕಂತಹ ಆ ನಡುವೆ ರಾಕ್ಷಸರ ಹಾವಳಿ ಆದಾಗ ಒಂದು ಚಕ್ರ ಅವರ ಮೇಲೆ ಬೀಸಾಡಿ 3 ಚಕ್ರದೊಂದಿಗೆ ತ್ರಿವಿಕ್ರಮ ದೇವರ, ಯಾಕಂದರೆ ತ್ರಿವಿಕ್ರಮ ದೇವರ ಗುಡಿ ಇರೋದೇ ಬಹಳ ಅಪರೂಪ. ಅಂತ ಉತ್ತರ ಭಾರತದ ತ್ರಿವಿಕ್ರಮ ದೇವರ ಗುಡಿಯನ್ನು ದಕ್ಷಿಣ ಭಾರತಕ್ಕೆ ತಂದ ಕೀರ್ತಿ ಭೂತರಾಜರಿಗೆ ಸಲ್ತಾ ಇದೆ. ಅದಕ್ಕೆ ಕಾರಣಕರ್ತರು ಅಂತ ಹೇಳಿದರೆ ವಾದಿರಾಜ ತೀರ್ಥ ಶ್ರೀಪಾದಂಗಳವರು. ಇವತ್ತಿಗೂ ಸೋಂದಕ್ಕೆ ಹೋದಾಗ ಅಲ್ಲಿ ಆ ಭೂತರಾಜರ ದರ್ಶನನಾದ ನಂತರ ಇಲ್ಲಿ ವಾದಿರಾಜರ ದರ್ಶನ ಮಾಡತಕ್ಕಂಥ ಒಂದು ಪದ್ಧತಿ ಇವತ್ತಿಗೂ ನಡೀತಾ ಬಂದಿದೆ. ಅಂತಹ ವಾದಿರಾಜ ತೀರ್ಥ ಶ್ರೀಪಾದಂಗಳವರ 120 ವರ್ಷ ಅವರು ನಿಜವಾಗಲೂ ಸಶರೀರಾಗಿ ಮೊಟ್ಟ ಮೊದಲನೇ ಯತಿಶ್ರೇಷ್ಠರು ವೃಂದಾವನ ಪ್ರವೇಶ ಮಾಡಿದ ಕೀರ್ತಿ ನಮ್ಮ ವಾದಿರಾಜ ತೀರ್ಥ ಶ್ರೀಪಾದಂಗಳವರಿಗೆ ಸಲ್ತಾ ಇದೆ. ಅಂಥ ವಾದಿರಾಜರ ಸ್ಮರಣೆಯನ್ನು ನಾವು ನೀವು ಎಲ್ಲರೂ ಮಾಡೋಣ ಅಂತ ಹೇಳ್ತಾ, ಅದೇ ರೀತಿಯಾಗಿ ವ್ಯಾಸರಾಜರು ಸಾಕ್ಷಾತ್ ವೆಂಕಟರಮಣನ 12 ವರ್ಷ ಕಾಲ ನಿರಂತರವಾಗಿ ಪೂಜೆ ಮಾಡಿದ ಕೀರ್ತಿ ವ್ಯಾಸರಾಜರಿಗೆ ಸಲ್ತಾ ಇದೆ. ಅಂತ ವ್ಯಾಸರಾಜರು ಅಂತ ಹೇಳಿದರೆ ಇವತ್ತು ವ್ಯಾಸ ಸಾಹಿತ್ಯ, ದಾಸ ಸಾಹಿತ್ಯ ಎಷ್ಟು ಬೆಳೆದು ಒಂದು ಬೃಹತ್ ಆಕಾರಾಗಿ ಕಲ್ಪವೃಕ್ಷದಂತೆ ಬೆಳೆಯಬೇಕಾದರೆ ಕಾರಣಕರ್ತರು ಅಂತ ಹೇಳಿದರೆ ವ್ಯಾಸರಾಜ ಗುರು ಸಾರ್ವಭೌಮರು. ಅವರ ಗರಡಿಯಲ್ಲಿ ಸಾಧಾರಣ 24 ಯತಿಶ್ರೇಷ್ಠರು ಅವ್ರ ಕಡೆಯಿಂದ ಸುಧಾಪಾಠ ಹೇಳಿಸಿಕೊಂಡಿರ್ತಕ್ಕಂಥ ಸುಧಾಪಾಠ ಹೇಳಿದಂಥ ಕೀರ್ತಿ ಶ್ರೀ ವ್ಯಾಸರಾಜರಿಗೆ ಸಲ್ತಾ ಇದೆ. ವಾದಿರಾಜರು ಕೂಡ ಒಂದು ಕಾಲದಲ್ಲಿ ವ್ಯಾಸರಾಜರ ಶಿಷ್ಯರಾಗಿ ಕೂಡ ಅವರು ಹಂಪಿಯಲ್ಲಿ ಇದ್ದರು. ಆ ಸಹಪಾಠಿಗಳು ಯಾರಂತ ಹೇಳಿದರೆ ಕನಕದಾಸರು ಇರ್ಬೋದು, ಪುರಂದರದಾಸರು, ವಿಜಯೇಂದ್ರರು, ವಾದಿರಾಜರು. ಅದೇ ಕಾಲದಲ್ಲಿ ಕುಮಾರವ್ಯಾಸ ಕೂಡ ಅವಾಗಿದ್ದೆ, ಕುಮಾರ ವಾಲ್ಮೀಕಿಯು ಕೂಡ ಆಯಾ ಕಾಲದಲ್ಲಿ ಇದ್ದಂಥ ಮಹಾನುಭಾವರು. ಅಂತಹ ಒಂದು ದಾಸಪಡೆ, ವ್ಯಾಸಪಡೆಯನ್ನು ಸಮಾಜಕ್ಕೆ ಕೊಟ್ಟಂಥ ಕೀರ್ತಿ ವ್ಯಾಸರಾಜರಿಗೆ ಸಲ್ತಾ ಇದೆ. ಕೃಷ್ಣದೇವರಾಯ ಬಂದಂಥ ಗುಹ ಯೋಗವನ್ನು ಕಳೆದಂಥ ಕೀರ್ತಿ ವ್ಯಾಸರಾಜರಿಗೆ ಬರ್ತಾ ಇದೆ. ಅಂಥ ವ್ಯಾಸರಾಜರ ಗುರು ಸಾರ್ವಭೌಮರ ಸಾಧಾರಣ 90 ವರ್ಷಕ್ಕಿಂತ ಹೆಚ್ಚು ಬಾಳಿದವರು. ಇವತ್ತು ಅವರ ವೃಂದಾವನ ನಾವು ನವವೃಂದಾವನದಲ್ಲಿ ನೋಡಬಹುದು. ಅಂಥ ಭವ್ಯವಾಗಿರ್ತಕ್ಕಂಥ ನವ ವೃಂದಾವನಗಳಲ್ಲಿ ಅತ್ಯಂತ ಎದ್ದು ಬರ್ತಕ್ಕಂಥ ವೃಂದಾವನ ಅಂತ ಹೇಳಿದರೆ ಅದು ವ್ಯಾಸರಾಜ ಗುರು ಸಾರ್ವಭೌಮರದು. ನಿಜವಾಗಲೂ ಸಮಾಜಕ್ಕೆ ಕೊಟ್ಟಂಥ ಕೀರ್ತಿ ಬಹಳ ಅವಿಚ್ಛ, ಬಹಳ ಅವರ ಅಮೋಘವಾಗಿದೆ, ಅನನ್ಯವಾಗಿದೆ. ಇವತ್ತಿಗೂ ನಾವು ವ್ಯಾಸರಾಜರ ಸ್ಮರಣೆಯನ್ನು ಪ್ರತಿಯೊಬ್ಬರು ಮಾಡಲೇಬೇಕು. ಯಾವ ಮಠ ಗೀದೆಲ್ಲ ಆಚಾರ್ಯರ ಮಧ್ವ ಪರಂಪರೆಯಲ್ಲಿ ಒಂದು ಶ್ರೇಷ್ಠ ರತ್ನಗಳು ಅಂತ ಹೇಳಿದರೆ ಒಂದು ವಾದಿರಾಜರು, ವ್ಯಾಸರಾಜ ಅವರ ಸ್ಮರಣೆ ಮಾಡ್ತಾ ಅವರಿಗೊಂದು ಶಿರಸಾಷ್ಟ ನಮಸ್ಕಾರ ಸಲ್ಲಿಸ್ತಾ, ಈ ಭಾಗದಲ್ಲಿ ಸುಹಿತೇಂದ್ರ ಅಂತ ಹೇಳಿ ಒಬ್ಬ ಯತಿ ಶ್ರೇಷ್ಠರು ಕೂಡ ಬರ್ತಾರೆ. ಅಂದರೆ ಸುಷಮೇಂದ್ರ ತೀರ್ಥರು ಸಮಾಜಕ್ಕೆ ಸುಹಿತೇಂದ್ರನನ್ನು ಕೊಟ್ಟರು. ಅಂತ ಸುಹಿತೇಂದ್ರರು ನಮಗೆ ಸಮಾಜಕ್ಕೆ ಇವತ್ತು ಪ್ರಸ್ತುತ ಪೀಠಾಧಿಪತಿಗಳಾದ ಸುಬುಧೇಂದ್ರ ತೀರ್ಥರನ್ನು ಸಮಾಜಕ್ಕೆ ಕೊಟ್ಟಂಥ ಕೀರ್ತಿ ಸುಹಿತೇಂದ್ರ ತೀರ್ಥರಿಗೆ ಸಲ್ತಾ ಇದೆ. ಇವತ್ತು ಸುಬುಧೇಂದ್ರ ತೀರ್ಥರ ಒಂದು ಕಾರ್ಯವ್ಯಾಪಿ ನೋಡಿದರೆ ಇವತ್ತು ನೀವು ಮಂತ್ರಾಲಯಕ್ಕೆ ಹೋದರೆ ನಿಜವಾಗಲೂ ಆ ಮಂತ್ರಾಲಯದ ಹರಿಕಾರರು ಅಂತ ಹೇಳಿದರೆ ನಮಗೆ ಒಂದು ರೂಪದಲ್ಲಿ ಸುಹಿತೇಂದ್ರರು ಬರ್ತಾರೆ, ಜೊತೆಗೆ ಸುಬುಧೇಂದ್ರರು ಬರ್ತಾರೆ. ಯಾಕಂದರೆ ಸುಹಿತೇಂದ್ರ ಯಾಕೆ ಬರ್ತಾರೆ ಅಂತ ಹೇಳಿದರೆ ಒಂದು ದೊಡ್ಡ ಪ್ರಭಾವ ಬಂದಾಗ ಆ ಪ್ರಭಾವವನ್ನು ಎದುರಿಸಿ ಮತ್ತೆ ಮಂತ್ರಾಲಯವನ್ನು ಮರು ನಿರ್ಮಾಣ ಮಾಡಿದ ಕೀರ್ತಿ ಸುಹಿತೇಂದ್ರ ತೀರ್ಥರಿಗೆ ಸಲ್ಲಿಸ್ತಾ ಇದೆ. ಅಲ್ಪಾವಧಿಯಲ್ಲಿ ಅವರು ದೊಡ್ಡ ದೊಡ್ಡ ಮಹತ್ ಕಾರ್ಯಗಳನ್ನು ಮಾಡಿದರು. ಅವರು ಹಾಕಿಕೊಟ್ಟಿರ್ತಕ್ಕಂಥ ಭದ್ರ ಬುನಾದಿಯನ್ನು ಇವತ್ತು ಪ್ರಸ್ತುತ ಪೀಠಾಧಿಕಾರಿಗಳಾದ ಸುಬುಧೇಂದ್ರ ತೀರ್ಥರು ಕೂಡ ಭಾಳ ವೈಭವದಿಂದ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಆ ಮಂತ್ರಾಲಯಕ್ಕೆ ಹೋದರೆ ಯಾವುದೋ ದೇವಲೋಕದ ಸ್ವರ್ಗಕ್ಕೆ ಹೋದ ಅನುಭವ ಪ್ರತಿಯೊಬ್ಬರಿಗೂ ಆಗ್ತಾಯಿದೆ. ಅಂಥ ಆ ಮಂತ್ರಾಲಯದ ಹರಿಕಾರರ ಇಬ್ಬರನ್ನು ಕೂಡ ಸ್ಮರಣೆ ಮಾಡೋಣ. ಒಂದು ಕಡೆ ಸುಬುಧೇಂದ್ರ ತೀರ್ಥರು, ಒಂದು ಕಡೆ ಸುಯತೀಂದ್ರ ತೀರ್ಥರು, ಸುಷಮೀಂದ್ರ ತೀರ್ಥರ ಒಂದು ಪರಂಪರೆಯನ್ನು ನಾವೆಲ್ಲರೂ ಸ್ಮರಣೆ ಮಾಡ್ತಾ ಇವತ್ತಿನ ನುಡಿ ಸ್ಮರಣೆ ಕೇಳಿದ ಪ್ರತಿಯೊಬ್ಬರ ಮನೆಯಲ್ಲಿ ನಿರಂತರವಾಗಿ ಶುಭ ಕಾರ್ಯಗಳು ನಡೆಯಲಿ ಅಂತ ಹೇಳ್ತಾ ಮುಂದೆ ನಾವು ವಿಶ್ವಾವಸು ವಿಶೇಷವಾಗಿ ಹೊಸ ಸಂವತ್ಸರಕ್ಕೆ ನಾವೆಲ್ಲರೂ ಕಾಲಿಡ್ತಾ ಇದ್ದೇವೆ. ಆ ಹೊಸ ಸಂವತ್ಸರದ ಬಗ್ಗೆ 322ನೇ ನುಡಿ ಸ್ಮರಣೆಯಲ್ಲಿ ನಾವು ನೀವು ನೋಡೋಣ ಅಂತ ಹೇಳ್ತಾ ಇವತ್ತಿನ ನುಡಿ ಸ್ಮರಣೆ ಕೇಳಿದ ಪ್ರತಿಯೊಬ್ಬರ ಮನೆಯಲ್ಲಿ ಶುಭ ಕಾರ್ಯಗಳು ನಿರಂತರವಾಗಿ ನಡೆಯಲಿ ಅಂತ ಹೇಳ್ತಾ ಎಲ್ಲರಿಗೂ ಅಭಿನಂದನೆಗಳು, ಅಭಿವಂದನೆಗಳು.